ರಾಜ್ಯದ ಹತ್ತು ಲಕ್ಷ ಆಸ್ತಿ ಮಾಲೀಕರಿಗೆ ಸಂಕ್ರಾಂತಿಯ ಬಂಪರ್ ಉಡುಗೊರೆ ಸಿಗ್ತಾ ಇದೆ. ಬಿ ಖಾತಾ ಆಸ್ತಿಗಳಿಗೆ ಎ ಖಾತಾ ನಗರ ಸ್ಥಳೀಯ ಸಂಸ್ಥೆಗಳು ಬೆಂಗಳೂರು ಮಾದರಿ ಜಾರಿ ಮಾಡಬೇಕು ಅಂತ ತೀರ್ಮಾನ ಆಗಿದೆ ಅಂತೆ. ನಗರ ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಬೆಂಗಳೂರಲ್ಲಿ ಎಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೋ ಅದೇ ಥರದ್ದು ಮಾಡಬೇಕು ಅಂತ. ಸೊ ಸಂಪುಟ ಸಭೆಯಲ್ಲಿ ಇದು ತೀರ್ಮಾನ ಆಗಿರುವಂಥದ್ದು. ನಿವೇಶನ, ಕಟ್ಟಡ, ಅಪಾರ್ಟ್ಮೆಂಟು, ಫ್ಲ್ಯಾಟ್ಗಳಿಗೆ ಇನ್ನೂ ದೊರೆಯಲಿದೆ ಎ ಖಾತಾ. ಸೊ ನೀವು ಏನಾದರೂ ಸೈಟ್ ನೋಡ್ತಾ ಇದ್ದೀರಾ ಅಥವಾ ಸೈಟ್ ನೋಡಬೇಕು, ಮನೆ ನೋಡ್ತಾ ಇದ್ದೀವಿ ಅಥವಾ ಫ್ಲ್ಯಾಟ್ ನೋಡಬೇಕು ಅಂದಿದ ತಕ್ಷಣ ಎಲ್ಲರೂ ಯಾವ ಖಾತಾ ಅಂತ ಕೇಳೇ ಕೇಳ್ತಾರೆ. ಕಾರಣ ಏನು ಅಂದರೆ ಎ ಖಾತಾ ಅಂತಂದರೆ ಒಂದು ಸೇಫ್ಟಿ ಅನ್ನೋದು ಇದ್ದೇ ಇರುತ್ತೆ, ಲೋನ್ ಎಲ್ಲ ಬಹಳ ಆರಾಮಾಗಿ ಆಗತ್ತೆ ಅನ್ನೋ ಕಾರಣಕ್ಕಾಗಿ. ಸೊ ಅದೊಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಈ ಸರ್ಕಾರ ಬಂದ ನಂತರ ಒಂದಷ್ಟು ಬದಲಾವಣೆಯನ್ನು ಮಾಡಿದ್ದು. ಸೊ ಸ್ವಲ್ಪ ಜನರಿಗೆ ಸಮಸ್ಯೆ ಆಗಿದ್ದು ಉಂಟು. ಬಟ್ ಈಗ ಒಂದು ಸಂಕ್ರಾಂತಿಯ ಉಡುಗೊರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ಯಾಕೆ ಈ ತೀರ್ಮಾನ ಅಂತ ನೋಡೋದಾದ್ರೆ, ಎ ಖಾತಾ ಆಸ್ತಿಗಳ ರೀತಿಯೇ ಬಿ ಖಾತಾ ಆಸ್ತಿಗಳಿಗೂ ಕೂಡ ಸರ್ಕಾರ ಒಂದು ಮೂಲ ಸೌಕರ್ಯವನ್ನು ಕಲ್ಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ಲಾನ್ ಮಾಡ್ಕೊಂಡಿರೋದು. ಆದರೆ ಎ ಖಾತಾ ಆಸ್ತಿಗಳಿಗೆ ವಿಧಿಸ್ತಾ ಇರುವ ತೆರಿಗೆಗೂ ಹಾಗೂ ಬಿ ಖಾತಾ ಆಸ್ತಿಗಳ ತೆರಿಗೆಗೂ ಸಾಕಷ್ಟು ವ್ಯತ್ಯಾಸಗಳಿದೆ. ಸೊ ಬಿ ಖಾತಾ ಆಸ್ತಿಗಳನ್ನು ಎ ಖಾತಾಗೆ ಪರಿವರ್ತಿಸಿದ್ರೆ ತೆರಿಗೆ ವಸೂಲಿಯು ಕೂಡ ಹೆಚ್ಚಾಗುತ್ತೆ. ಇದು ಆ್ಯಕ್ಚುಲ್ ಆಗಿ ಪ್ಲಾನ್ ಇರೋದು. ಸೊ a khata b khata ಅಂತ ಬಂದಾಗ ನಿಮಗೆ ತೆರಿಗೆಯಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳಾಗ್ತಾ ಇತ್ತು. ಆ ಕಾರಣಕ್ಕೆ ಎಲ್ಲವನ್ನೂ ಕೂಡ ಒಂದೇ ರೀತಿಯಲ್ಲಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಯಾರ್ಯಾರಿಗೆ ಸಿಗುತ್ತೆ ಈ ಎ ಖಾತಾ ಸೌಲಭ್ಯ? ಇದು ನೆಕ್ಸ್ಟ್ ಕ್ವಶನ್ಸ್ ಅಲ್ವಾ? ಓಕೆ, ನಮ್ಮದು ಬಿ ಖಾತಾ ಇದೆ, ಈಗ ಅಪ್ಡೇಟ್ ಆಗಿ ಅಪ್ಗ್ರೇಡ್ ಆಗಿ ಎ ಖಾತಾ ಆಗುತ್ತೆ ಅಂತಂದ್ರೆ ಯಾರ್ಯಾರಿಗೆ ಹಂಗಾಗತ್ತೆ? ಬಿ ಖಾತಾ ಹೊಂದಿರುವ ಎಲ್ರಿಗೂ ಹಾಗಿದ್ರೆ ಈ ಥರದ್ದಾಗತ್ತಾ ಅನ್ನೋದೊಂದು ಪ್ರಶ್ನೆ. ಸೊ ಅದಕ್ಕೆ ಏನು ಡೀಟೇಲ್ಸ್ ಕೊಡ್ತಾ ಇದ್ದಾರೆ ಅಂತಂದ್ರೆ, ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಸಂಬಂಧಿಸಿದ ಪ್ರಾಧಿಕಾರದ ಅನುಮೋದನೆ ಪಡೆಯದೆ ನಿರ್ಮಾಣವಾಗಿರುವ ನಿವೇಶನ, ಕಟ್ಟಡ, ಅಪಾರ್ಟ್ಮೆಂಟು ಮತ್ತು ಫ್ಲ್ಯಾಟ್ಗಳು ಈಗಾಗಲೇ ಬಿ ಖಾತಾ ಪಡೆದಿದ್ರೆ ಅಂತ ಆಸ್ತಿಗಳಿಗೆ ಈಗ ಎ ಖಾತಾ ದೊರೆಯಲಿದೆ. ಈಗ ಎ ಬಿ ಖಾತಾ ಮಾಡ್ಕೊಂಡು ಇಮಿಡಿಯೇಟಾಗಿ ಎ ಖಾತಾ ಅಲ್ಲ, ಈಗ ಆಲ್ರೆಡಿ ಬಿ ಖಾತಾ ಇರುವವರಿಗೆ ಎ ಖಾತಾ ಆಗತ್ತೆ ಅಂತ ಹೇಳ್ತಾ ಇರುವಂಥದ್ದು. ಸೊ ಇನ್ನು ಎಚ್ ಕೆ ಪಾಟೀಲ್ ಅವರು, ಕಾನೂನು ಸಚಿವರು, ಇದಕ್ಕೊಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಅವ್ರಿಗೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಎಷ್ಟು ವಿಸ್ತೀರ್ಣದವರೆಗಿನ ಹಾಗೂ ಯಾವ ರೀತಿಯ ಆಸ್ತಿಗಳಿಗೆ ಎ ಖಾತಾ ಅವಕಾಶ ನೀಡಬೇಕು ಎಂಬ ಮಾನದಂಡಗಳನ್ನು ಮುಂದಿನ ದಿನಗಳಲ್ಲಿ ನಗರಾಭಿವೃದ್ಧಿ ಇಲಾಖೆ ಸಿದ್ಧಪಡಿಸಿ ಆದೇಶವನ್ನು ಮಾಡುತ್ತೆ ಅಂತ ಅವ್ರು ತಿಳಿಸ್ತಾ ಇರೋದು. ಕಾನೂನು ಸಚಿವರು ಇದಕ್ಕೊಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಯಾವುದೇ ಮಾನದಂಡಗಳಿಲ್ಲ, ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ ಅಂತ ಕಾಣಿಸುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ಮುಖಾಂತರವಾಗಿ ಬಿ ಖಾತಾ ನಿವೇಶನ, ಕಟ್ಟಡ, ಅಪಾರ್ಟ್ಮೆಂಟ್ಗಳು, ಫ್ಲ್ಯಾಟ್ಗಳು ಎ ಖಾತಾ ನೀಡೋದಕ್ಕೆ ಗುರುವಾರ ನಡೆದಂಥ ಸಂಪುಟ ಸಭೆಯಲ್ಲಿ ಒಪ್ಪಿಗೆಯನ್ನು ನೀಡಲಾಗಿದೆ. ಸಂಪುಟ ಸಭೆಯ ಬಳಿಕ ಸುದ್ದಿಗೋಷ್ಠಿ ಮಾಡಿ ಮಾಹಿತಿಯನ್ನು ನೀಡಿರುವಂಥ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು, ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಕಾನೂನಾತ್ಮಕವಾಗಿ ಸಂಬಂಧಿಸಿದ ಪ್ರಾಧಿಕಾರದ ಅನುಮೋದನೆ ಪಡೆಯದೆ ರಚಿಸಿರುವ ಬಡಾವಣೆಗಳಲ್ಲಿನ ನಿವೇಶನ, ಕಟ್ಟಡ, ಅಪಾರ್ಟ್ಮೆಂಟು ಮತ್ತು ಫ್ಲಾಟ್ಗಳಿಗೆ ಬಿ ಖಾತಾ ನೀಡ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಸೊ ಇಲ್ಲಿವರೆಗೂ ಕಾಯ್ಕೊಂಡು ಕೂತವರಿಗೆ ಒಂದು ಖುಷಿಯ ಸುದ್ದಿ ಸಿಕ್ಕಿದೆ ಈ ಮುಖಾಂತರವಾಗಿ.